ಒಬ್ಬನೇ ಮಂಜುನಾಥನೊಬ್ಬನೇ.
ಎಷ್ಟು ಸಲ ಈ ಈ ಒಂದು ಕ್ಷೇತ್ರಕ್ಕೆ ತಾವು ಬರ್ತಾ ಇರೋದು?
ನಾವು ವರ್ಷಕ್ಕೆ ಲೆಕ್ಕಕ್ಕಿಲ್ದಷ್ಟು ಸಲ ಬರ್ತೀವಿ. ನೋಡ್ಬೇಕು ಅನ್ಸ ತಕ್ಷಣ ನಾವು ಬೆಳಗ್ಗೆ ಎದ್ದು ಬಂದ್ಬಿಡ್ತೀವಿ. ನಾವಿರೋದು ಬೆಂಗಳೂರಲ್ಲಿ.
ಸರ್, ಕ್ಷೇತ್ರದ ಬಗ್ಗೆ ಕೆಲವರು ಅಪಪ್ರಚಾರ ಮಾಡ್ತಾರಲ್ಲ, ತಮ್ಗೆ ಏನ್ ಅನ್ಸ್ತು ಸರ್ ಆ ಟೈಮ್?
ಏನೋ ಒಂದು ಬಿಳಿದು ಹಾಳೆ ಅಂದ್ಮೇಲೆ ಅದ್ರಲ್ಲಿ ಕಪ್ಪು ಚಿಕ್ಕಿ ಇದ್ರೆ ಕಂಡೆ ಅದೇ ಜಾ- ಜಾಸ್ತಿ ಹೈಲೈಟ್ ಆಗಿ ಕಾಣುತ್ತೆ, ಸುತ್ತ ಇರೋ ಬಿಳಿ ಕಾಣಲ್ಲ.
ಅವ್ರವ್ರ ನಂಬಿಕೆ ಮೇಲೆ ಬಿಟ್ಟಿದ್ದು ಅಷ್ಟೇ. ಅಷ್ಟಿಲ್ಲ ಅಂದ್ರೆ ಮತ್ತೆ ಇಷ್ಟು ಭಕ್ತರು ಯಾಕೆ ಬರ್ತಿದ್ರಲ್ವಾ?
ಹೆಣ್ಣಾಗಿ ನೋಡಿದ್ರೆ ಅದೊಂಥರ ಬೇಜಾರಾಗುತ್ತೆ.
ಅಪಪ್ರಚಾರ ಸರ್, ಇವತ್ತರ ಗುಂಡಿ ಬೀಳ್ತಾರೆ ಸರ್ ಅವರು. ಎಂತೆಂಥವ್ರ ಹೊಂಟ ಅಪಪ್ರಚಾರ ಮಾಡ್ತಾರ ಹೊಂಟವ್ರು ಸರ್. ಇವತ್ತು ಇವ್ರು ಗುಂಡಿ ಬೀಳೋದು ಸರ್ ಇವರು.
ಈಗ ತುಂಬಾ ಒಳ್ಳೆ ವ್ಯಕ್ತಿ ಅವರು. ಅವ್ರ ಬಗ್ಗೆ ಅಪಪ್ರಚಾರ ಮಾಡಬಾರ್ದಿತ್ತು. ಅವ್ರು ಯಾವ್ದು ಮಾಡಿದಾರೆ ಅವ್ರಿಗೆ ದೇವರು ಒಂದಲ್ಲ ಒಂದ್ ದಿವಸ ಶಿಕ್ಷೆ ಕೊಟ್ಟೆ.
ಸ್ನೇಹಿತರೆ, ದೇಗುಲ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಸಾಕಷ್ಟು ಕ್ಷೇತ್ರ ದರ್ಶನವನ್ನ ನಿಮಗೆ ಮಾಡಿಸುವಂತ ಪ್ರಯತ್ನ ಮಾಡಿದ್ದೀವಿ ಈ ಹಿಂದೆಲ್ಲೂ ಕೂಡ. ಇವತ್ತು ಒಂದು ಪುಣ್ಯ ಕ್ಷೇತ್ರದಲ್ಲಿ ಇರುವಂತದ್ದು ಅಣ್ಣಪ್ಪ ಸ್ವಾಮಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಂದ ತಕ್ಷಣವೇ ನಮಗೆ ನೆನಪಾಗುವಂಥದ್ದು ನ್ಯಾಯ, ನೀತಿ, ಧರ್ಮ, ನಿಷ್ಠೆ. ಅಂತಹ ಒಂದು ಮಹತ್ವವುಳ್ಳಂತ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಾವಿವತ್ತು ಇರುವಂತದ್ದು. ಇಲ್ಲಿ ಲಕ್ಷ ದೀಪೋತ್ಸವ ಕಡೆ ಕಾರ್ತಿಕ ಸೋಮವಾರದಂದು ಲಕ್ಷ ದೀಪೋತ್ಸವ ಕೂಡ ಇರುವಂತಹ ಕಾರಣ ಲಕ್ಷಾಂತರ ಮಂದಿ ರಾಜ್ಯದ, ದೇಶದ ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ, ವಿದೇಶದಿಂದಲೂ ಕೂಡ ಲಕ್ಷಾಂತರ ಮಂದಿ ಧರ್ಮಸ್ಥಳ ಶ್ರೀ ಕ್ಷೇತ್ರಕ್ಕೆ ಇವತ್ತಿಗೂ ಕೂಡ ಆಗಮಿಸ್ತಾ ಇರುವಂತದ್ದು. ಎಷ್ಟೋ ಜನ ನೋಡಿ ಇದೇ ಒಂದು ಕ್ಷೇತ್ರಕ್ಕೆ ಅಪಪ್ರಚಾರ ಮಾಡಿದ್ರು, ಮಸಿ ಬಳಿಯುವಂತ ಕೆಲಸವನ್ನು ಮಾಡಿದ್ರು. ಆದ್ರೆ ಇವತ್ತು ಅವರೆಲ್ಲರೂ ಕೂಡ ಎಲ್ಲಿದ್ದಾರೆ ಎನ್ನುವಂಥದ್ದು ನೀವೆಲ್ಲರೂ ಕೂಡ ನೋಡ್ತಾ ಇದ್ರಿ. ಬುರುಡೆ ಕತೆಗಳನ್ನು ಕೂಡ ನೀವು ಕೇಳಿದ್ದಾಯ್ತು. ಅಣ್ಣಪ್ಪ ಸ್ವಾಮಿ ಅಂತವರನ್ನ ಎಲ್ಲಿಗೆ ಇಡಬೇಕು ಅಥವಾ ಹೇಗೆ ಶಿಕ್ಷಿಸಬೇಕು, ಆ ಎಲ್ಲವನ್ನು ಕೂಡ ಅಣ್ಣಪ್ಪ ಸ್ವಾಮಿ, ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮಾಡ್ತಾ ಬಂದಿರುವಂಥದ್ದು. ಸೊ ಈ ಕುರಿತು ಜೊತೆಯಲ್ಲಿ ಕ್ಷೇತ್ರದ ಮಹಿಮೆ, ಅಣ್ಣಪ್ಪ ಸ್ವಾಮಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆ ಮಹಿಮೆ ಕುರಿತು, ಕ್ಷೇತ್ರದ ಕುರಿತು, ವೀರೇಂದ್ರ ಹೆಗ್ಗಡೆ ಅವರ ಕುರಿತು ಕುರಿತು ವಿಶೇಷವಾಗಿ ಜನ ಏನ್ ಹೇಳ್ತಾರೆ, ಇಲ್ಲಿಗೆ ಬರುವಂತ ಭಕ್ತ ಸಮೂಹ ಏನ್ ಹೇಳ್ತಾರೆ, ಬನ್ನಿ ಕೇಳೋಣ. ಸರ್, ತಾವು ಇಡೀ ಫ್ಯಾಮಿಲಿ ಬಂದಿದ್ರಿ. ಸೊ ಎಷ್ಟು ಸಲ ಈ ಈ ಒಂದು ಕ್ಷೇತ್ರಕ್ಕೆ ತಾವು ಬರ್ತಾ ಇರೋದು?
ನಾವು ವರ್ಷಕ್ಕೆ ಲೆಕ್ಕಕ್ಕಿಲ್ದಷ್ಟು ಸಲ ಬರ್ತೀವಿ. ಒಂದು ಎರಡು ಅಂತ ಆತರ ಏನ್ ಲೆಕ್ಕ ಹಾಕೊಂಡಿಲ್ಲ, ಲೆಕ್ಕನೇ ಇಲ್ಲ.
ಸರ್, ಕ್ಷೇತ್ರದ ಬಗ್ಗೆ ಜೊತೆಯಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ತಮ್ಮ ಅಭಿಪ್ರಾಯ?
ಇಲ್ಲಿ ಅವರು ಕ್ಷೇತ್ರದ ಇವ್ರು ಬಂದ್ರು, ದೇವರು ನಮ್ಗೆ ಮಂಜುನಾಥ ಸ್ವಾಮಿಗಳು. ನಮ್ಗೆ ಈಗಲ್ಲ, ನಮ್ಗೆ ನಾಲ್ಕನೇ ವರ್ಷದಿಂದನೂ ನಮ್ಗೆ ಇದ್ರ ಮೇಲೆ ಭಕ್ತಿ ಅಪಾರವಾಗಿದೆ. ನಮ್ಗೆ ಏನೇ ಒಂದು ಸತ್ಯ, ನಿಷ್ಠೆ, ಧರ್ಮ ಏನೇ ನೆನಪಾದ್ರೂ ದೇವರೇ ನೆನಪಾಗೋದು. ಹಂಗಾಗಿ ನಾವು ಪ್ರತಿ ತಿಂಗಳು ಯಾವಾಗ ಮನ್ಸಾಗುತ್ತೋ ನೋಡ್ಬೇಕು ಅನ್ಸುತ್ತೋ ನಾವು ಬಂದೇ ಬರ್ತೀವಿ.
ವರ್ಷಕ್ಕೊಮ್ಮೆ ಅಲ್ಲ,
ವರ್ಷಕ್ಕೊಮ್ಮೆ ಅಲ್ಲ, ನಮ್ಗೆ ನೋಡ್ಬೇಕು ಅನ್ಸ ತಕ್ಷಣ ನಾವು ಬೆಳಗ್ಗೆ ಎದ್ದು ಬಂದ್ಬಿಡ್ತೀವಿ. ನಾವಿರೋದು ಬೆಂಗಳೂರಲ್ಲಿ, ನೋಡ್ಬೇಕು ಅನ್ಸರೆ ನಾವು ಬೆಳಗ್ಗೆ ಎದ್ದು ಇಲ್ಲಿ ಇರ್ತೀವಿ.
ಸರ್, ಕ್ಷೇತ್ರದ ಬಗ್ಗೆ ಕೆಲವರು ಅಪಪ್ರಚಾರ ಮಾಡ್ತಾರಲ್ಲ, ತಮ್ಗೆ ಏನ್ ಅನ್ಸ್ತು ಸರ್ ಆ ಟೈಮಲ್ಲಿ?
ಸರ್, ಅದು ಒಂದು ಒಳ್ಳೇದು ಅಂತಂದ್ಮೇಲೆ ಕೆಟ್ಟದ್ದು ಇರುತ್ತೆ. ಏನೋ ಒಂದು ಮಾತಾಡ್ತಾರೆ, ಅದು ಬರುತ್ತೆ ಹೋಗುತ್ತೆ. ಕಪ್ಪಲ್ಲಿ ಬಿಳಿ ಕಾಣುತ್ತೆ, ಬಿಳಿಲಿ ಕಪ್ಪು ಕಾಣುತ್ತೆ, ಅದು ಮಾಮೂಲಿ. ಅದು ಏನೋ ಒಂದು ಬಿಳಿದು ಹಾಳೆ ಅಂದ್ಮೇಲೆ ಅದ್ರಲ್ಲಿ ಕಪ್ ಚಿಕ್ಕಿ ಇದ್ರೆ ಕಂಡೆ ಅದೇ ಜಾ ಜಾಸ್ತಿ ಹೈಲೈಟ್ ಆಗಿ ಕಾಣುತ್ತೆ, ಸುತ್ತ ಇರೋ ಬಿಳಿ ಕಾಣಲ್ಲ. ಹಂಗೆ ಒಂದು ಕಪ್ ಚಿಕ್ಕಿಲಿ ಕಪ್ಪಿಲ್ಲ ಅಷ್ಟೇನೆ, ಯಾವ್ದೋ ಒಂದು ಬಿಳಿ ಇದ್ರೆ ಬಿಳಿನೇ ಎದ್ದು ಕಾಣುತ್ತೆ. ಆ ಥರ ಯಾವ್ದೋ ಒಂದು ಇದಾಗಿರುತ್ತೆ ಅಷ್ಟೇ. ಹಂಗನ್ಬಿಟ್ಟು ಇಡೀ ಇದನ್ನೇ ತಪ್ಪು ಅನ್ನೋದು ತಪ್ಪಿದೆ.
ಭಕ್ತರಿಗೆ ಬರುವಂತ ಭಕ್ತರಿಗೆ ಏನ್ ಹೇಳ್ತೀರಿ ಸರ್? ಯಾಕಂದ್ರೆ ಲಕ್ಷಾಂತರ ಭಕ್ತರ ಮನಸ್ಸಿಗೆ ಘಾಸಿ ಆಯ್ತು ಆ ಸಂದರ್ಭ ಆದಾಗ.
ಆ ಥರ ನಮ್ಗೇನಾಗಿಲ್ಲ.
ಹ್ಮ್
ಇಲ್ಲಿ ಯಾವಾಗಿಂದಾನು ಭಕ್ತಿ ಅದೇ ಇದೆ, ಅದೇ ಒಲವು ಇದೆ, ಅದೇ ಧರ್ಮ ನಿಷ್ಠೆ ನಮಗೆ ಕಾಣುತ್ತೆ. ಇಲ್ಲಿ ಬಂದಾಗ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತಲ್ಲ, ಅದು ನಮಗೆ ಮೇನ್ ಡೋರಲ್ಲಿ ಎಂಟ್ರಿ ಆಗ್ತಿದ್ದಂಗೆನೆ ಕಾಣುತ್ತೆ.
ಹ್ಮ್
ನಾವು ನಿನ್ನೆ ಮಧ್ಯಾಹ್ನ ಬಂದಿರೋದು, ಇಲ್ಲಿರೋದು ಅದೇನಿಲ್ಲ.
ಕರೆಕ್ಟ್. ಹ್ಮ್
ನೀವು ಸಾಮಾನ್ಯ ನಿಂತ್ಕೊಂಡು ಅದೊಂದು ಆರ್ಚ್ ನೋಡಿದ್ರೆ ಸಾಕು, ಬಾಡಿಲಿ ಒಂದು ವೈಬ್ರೇಷನ್ ಫೀಲ್ ಆಗತ್ತೆ.
ಹೌದು, ಕರೆಕ್ಟ್ ಕರೆಕ್ಟ್. ಮೇಡಮ್, ತಾವೇನ್ ಹೇಳ್ತೀರಿ ಕ್ಷೇತ್ರದ ಬಗ್ಗೆ, ಜೊತೆಯಲ್ಲಿ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ, ಧರ್ಮಸ್ಥಳದ ಬಗ್ಗೆ?
ಅವ್ ಇದು ಅವ್ರದ್ದು ಇವ್ರದ್ದು ಅಂತ ಅಲ್ಲ, ಭಕ್ತಿ ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರ ನಂಬಿಕೆ ಮೇಲೆ. ನಮಗೆ ನಂಬಿಕೆ ಅಂದ್ರೆ ನಮ್ ಮದ್ವೆ ಆಗಿದ್ ಕೂಡ ಇದೇ ಕ್ಷೇತ್ರದಲ್ಲೇ, <laughs> ಇದೇ ಕ್ಷೇತ್ರದಲ್ಲೇ ಮದ್ವೆ ಆಗಿದ್ದು.
ಓ, ಇಲ್ಲೇ ಸರ್ ಮದುವೆ ಪುಣ್ಯವಂತರು. ಓಕೆ ಓಕೆ.
ಆಮೇಲೆ ನೆನಪಾಗಿದ ತಕ್ಷಣ ನಾವು ಬರ್ತೀವಿ, ಅವರೇ ಕರೆಸ್ಕೋತಾರೆ ದೇವ್ರು. ಹಂಗಂತ ಇಲ್ಲ, ಅವ್ರ ಭಕ್ತಿ ಎಷ್ಟಿದೆ ಅಂದ್ರೆ ನಮ್ಗೆ ಅದು ಇಲ್ಲಿ ಬಂದಾಗೆಲ್ಲ ಅದು ಯಾವ್ದೋ ಒಂದ್ ರೂಪದಲ್ಲಿ ಕಾಣಿಸುತ್ತೆ ನಮ್ಗೆ.
ಹ್ಮ್ ಹ್ಮ್
ಅವರೇ ಎದುರಿಗೆ ಕಾಣ್ಬೇಕಂತಿಲ್ಲ, ಬಟ್ ಅದು ನಮ್ಗೆ ಫೀಲ್ ಆಗುತ್ತೆ.
ಹ್ಮ್
ಅವ್ರವ್ರ ನಂಬಿಕೆ ಮೇಲೆ ಬಿಟ್ಟಿದ್ದು ಅಷ್ಟೇ. ಅಷ್ಟಿಲ್ಲ ಅಂದ್ರೆ ಮತ್ತೆ ಇಷ್ಟು ಭಕ್ತರು ಯಾಕೆ ಬರ್ತಿದ್ರು ಅಲ್ವಾ?
ಯಾಕೆ ಬರ್ತಾ ಇದ್ರು
ಇದಾರೆ, ಅವ್ರವ್ರಿಗೆ ಅವ್ರಿಗೆ ಅರಿವಾಗುತ್ತೆ ಮುಂದೆ ಮುಂದಿನ ದಿನಗಳಲ್ಲಿ ಅಷ್ಟೇ.
ಮೇಡಮ್? ಇಲ್ಲಿ ನಡೆಯುವಂತ ಅನ್ನ ದಾಸೋಹ ಬಗ್ಗೆ ಏನ್ ಹೇಳ್ತೀರಿ? ಯಾಕಂದ್ರೆ ಮನೇಲಿ ನಾಲ್ಕು ಜನಕ್ಕೆ ಅಡಿಗೆ ಮಾಡಿ ಬಡಿಸೋ, ಎಸ್ಪೆಷಲಿ ಲೇಡೀಸ್ಗಾದ್ರೂ ಅದ್ರ ಕಷ್ಟ ಗೊತ್ತಿರುತ್ತೆ.
ಹೌದು
ಇಲ್ಲಿ ಲಕ್ಷಾಂತರ ಜನ ಅನ್ನ ಪ್ರಸಾದ ಮಾಡುವಂಥದ್ದು, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಹೌದು, ಇಲ್ಲಿ ತುಂಬಾ ಎಷ್ಟೋ ಊರುಗಳಿಂದ ಬರ್ತಾರೆ. ರಾತ್ರಿ ಅವ್ರಿಗೆ ರೂಮ್ ಮಾಡ್ಕೊಳಕ್ ಆಗುತ್ತೋ ಇಲ್ವೋ, ಇಲ್ಲೇ ಮಲಗಿದ್ದು ಬೆಳಗ್ಗೆ ದರ್ಶನ ಮಾಡಿ ಹೋಗ್ತಾರೆ. ಅವ್ರಲ್ಲೊಂದ್ ಇಲ್ಲೊಂದು ಊಟ ಮಾಡ್ಕೊಂಡು ಹೋದ್ರೆ ಅವ್ರು ಸಂಜೆ ಅವ್ರ ಊರಿಗೆ ತಲುಪೋವರೆಗೂ ಅವ್ರಿಗೆ ಅಂದ್ರೆ ಆ ಫೀಲ್ ಇರುತ್ತೆ.
ಹೌದು
ಅಂದ್ರೆ ನಾವು ಪ್ರಸಾದ ತಿಂದು ಬಂದ್ವಿ ಅನ್ನೋದಿರುತ್ತೆ. ಇದು ನಾವು ಎಷ್ಟು ವರ್ಷದಿಂದ ಮಾನು ಬಂದಿದ್ದಾಗ್ಲೂ ಒಂದು ಪ್ರಸಾದ ನಾವ್ ಅದು ಮಾಡ್ಕೊಂಡು ಹೋಗಿಲ್ಲ ಅಂದ್ರೆ ಅದೇನೋ ಅಯ್ಯೋ ಪ್ರಸಾದ ತಿಂದು ಬರ್ಲಿಲ್ವಲ್ಲ ಅನ್ನೋದಿರುತ್ತೆ.
ಹೌದು,
ಆ ಖುಷಿ ಆಗುತ್ತೆ. ಎಲ್ಲೂ ಈ ತರ ಇರುತ್ತೆ ಎಲ್ಲಾ ದೇವಸ್ಥಾನದಲ್ಲೂ, ಎಲ್ಲಾರ್ದು ಅವ್ರವ್ರ ಇರುತ್ತೆ. ಬಟ್ ಆದ್ರೂ ನಮಗೆ ಹೆಚ್ಚಾಗಿ ಅದ್ ನೆನಪಾಗಿದ ತಕ್ಷಣ ಬಂದ್ಬಿಡ್ತೀವಿ. ಆ ಮಾಡ್ಬೇಕು ಅಂದ್ರೆ ಅರಿವಾಗತ್ತೆ ಜನಕ್ಕೆ ಆದಷ್ಟು ಬೇಗ ಅಷ್ಟೇ.
ಎಸ್, ಹೌದು, ಅರಿವಾಗುತ್ತೆ.
ಹೌದು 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 ಹೌದು.
ಸತ್ಯ ಯಾವಾಗ್ಲೂ ಸ್ವಲ್ಪ ತಡವಾಗಿದ್ರು ಸತ್ಯ ಗೊತ್ತಾಗುತ್ತೆ.
ತುಂಬಾ ಭಕ್ತಿ ಇದೆ ಅಷ್ಟೇ.
ಕ್ಷೇತ್ರದ ಬಗ್ಗೆ ಏನ್ ಅನ್ಸುತ್ತೆ ಮೇಡಮ್? ಧರ್ಮ, ನ್ಯಾಯ, ನಿಷ್ಠೆ ಅಂದ್ರೆ ಧರ್ಮಸ್ಥಳ ಅದಕ್ಕೆ ಹೆಸರಾಗಿರುವಂತದ್ದು.
ಇದೆ ಇದೆ, ಅದು ಇಲ್ಲ ಅಂತ ಹೇಳಕ್ಕಾಗಲ್ಲ, ಇದೆ. ಏನು ಮಾಡಕ್ಕಾಗಲ್ಲ. ಅವ್ರು ಹೇಳ್ದಂಗೆ ಒಳ್ಳೆ ಇದ್ರಲ್ಲಿ ಒಂದ್ ಕೆಟ್ಟದ್ದು ಹುಡ್ಕೇ ಹುಡುಕ್ತಾರೆ.
ಹ್ಮ್ ಓಕೆ ಓಕೆ ಮೇಡಮ್, ಇಲ್ಲಿ ಇನ್ನು ಇಲ್ಲಿ ನಡೆಯುವಂತ ದರ್ಶನದ ಆ ಒಂದು ಶಿಸ್ತು, ಡಿಸಿಪ್ಲಿನ್ ಆಗಿರ್ಬೋದು ಅಥವಾ ಊಟ ಪ್ರಸಾದದ ಬಗ್ಗೆ ಆಗಿರ್ಬೋದು, ಇಲ್ಲಿನ ವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಹ್ಮ್ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನ ಚೆನ್ನಾಗಿದೆ, ಚೆನ್ನಾಗಿದೆ.
ವೀರೇಂದ್ರ ಹೆಗ್ಗಡೆ ಸ್ವಾಮೀಜಿ ಅವ್ರ ಬಗ್ಗೆ ತಾವೇನು?
ನಾವು ನೋಡಿಲ್ಲ ಕಣ್ಣಲ್ಲಿ, ಎದುರುಗಡೆ ಯಾವತ್ತೂ ಸಿಕ್ಕಿಲ್ಲ, ಸಿಗ್ಲಿ ಅಂತ ಪ್ರಾರ್ಥಿಸ್ಕೊತೀವಿ ಅಷ್ಟೇ.
ಮೇಡಮ್, ಇನ್ನು ಈ ರೀತಿ ಅಪಪ್ರಚಾರ ಆದಾಗ ತಮ್ಗೆ ಏನ್ ಅನ್ಸುತ್ತೆ ಮೇಡಮ್? ಯಾಕಂದ್ರೆ ಏನೇ ಅಪಪ್ರಚಾರ ಆದ್ರೂ ಕೂಡ ಕ್ಷೇತ್ರ ಇವತ್ತಿಗೂ ಕೂಡ ಹಾಗೆ ಪವಿತ್ರವಾಗಿ ಉಳ್ಕೊಂಡಿದೆ.
ಹಾಗೇ ಇದೆ.
ಸೊ ತಾವೇನ್ ಹೇಳ್ತೀರಿ ಮೇಡಮ್?
ಹೌದು ಹೌದು,
ಒಂದು ಹೆಣ್ಣಾಗಿ ತಾವು ಅದನ್ನ ಹೇಗೆ ಹೇಳ್ತೀರಿ?
ಅದು ಒಂಥರ ಬೇಜಾರು, ಏನು ಮಾಡಕ್ಕಾಗಲ್ಲ. ಹೆಣ್ಣಾಗಿ ನೋಡಿದ್ರೆ ಅದೊಂಥರ ಬೇಜಾರಾಗುತ್ತೆ, ಆ ಥರ ಮಾಡಬಾರ್ದಿತ್ತು, ಏನೂ ಮಾಡಂಗಿಲ್ಲ. ಅಂದ್ರೆ ಇವರೇ ಮಾಡಿದ್ದಾರೆ ಅಂತ ಅದೊಂದು ಏನೋ ಅಷ್ಟ್ರ ಬಗ್ಗೆ ಹೌದು, ಖುಷಿ ಆಗುತ್ತೆ, ಖುಷಿ ಆಗುತ್ತೆ.
ಅದೆಲ್ಲೂ ಪುರಾವೆ ಇಲ್ಲ, ಆ ಥರದ್ದು ಎಲ್ಲೂ ಇಲ್ಲ ಮೇಡಮ್. ಬಟ್ ಕ್ಷೇತ್ರದ ಬಗ್ಗೆ ಏನ್ ಅನ್ಸುತ್ತೆ ಮೇಡಮ್? ಕಡೆದಾಗಿ ಖುಷಿ ಆಗುತ್ತೆ.
ಸರ್, ನಾವು ನಮ್ಮ ತಂದೆ ತಾಯಿ ಗೊತ್ತಿಲ್ದಂಗೆ ನಮ್ಮ ಹೆಸರು ಮಂಜುನಾಥ್ ಅಂತ ಹೆಸರು ಇಟ್ಟಿದೆ ಸರ್. ಇಲ್ಲಿ ನಮ್ಮ ಹೆಸರು ಮಂಜುನಾಥ್ ಅಂತ.
ನಿಮ್ಮ ಹೆಸರು?
ಅವತ್ತಿನ ಸರ್ ಇವತ್ತುವರೆಗೂ ನಮ್ಮ ಬುದ್ಧಿ ಬಂತೊಟ್ಟಿನ ಶ್ರೀ ಮಂಜುನಾಥ ಸ್ವಾಮಿನ ಮಹಾಮಂಗಳಾರತಿ ಸರ್ ಆಚೆ ಹೋಗಲ್ಲ. ನನಗೆ ಆ ಯಪ್ಪನ್ನ ಇಲ್ಲಿ ಪ್ರತಿಯೊಂದು ಏನು ಕೊಟ್ಟಿದ್ದಾನೆ ಇವತ್ತು ಇತ್ತಿಲ್ಲ ಅವತ್ತಿನ ಕಾಲದಲ್ಲಿ, ಇವತ್ತೆಲ್ಲ ಅನುಭವ ಕೊಟ್ಟಿದ್ದಾನೆ. ಒಳ್ಳೆ ಹೆಂಡತಿ ಕೊಟ್ಟಿದ್ದಾರೆ, ಒಳ್ಳೆ ಮಕ್ಕಳು ಕೊಟ್ಟಿದ್ದಾರೆ. ಆ ಯಪ್ಪ ಸ್ವಾಮಿ ಭಗವಂತ ನಮಗೆಲ್ಲ ಒಳ್ಳೆ ಆಶೀರ್ವಾದ ಮಾಡಿದ್ದಾನೆ. ಆ ಮಂಜುನಾಥ ಸ್ವಾಮಿ ಆಗಲಿ, ಆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಇಷ್ಟು ಜನನ ಮೇಂಟೆನ್ಸ್ ಮಾಡ್ತಿದ್ದಾರೆ.
ಹೌದು
ಆ ಆ ಪುಣಾತ್ಮವ್ರಿಗೂ ಎಲ್ಲ ಇನ್ನೂ ಭಗವಂತ ಇನ್ನೂ ಶಕ್ತಿ ಕೊಡ್ಲಿ. ಅವ್ರ ಹೋರಾಟಕ್ಕೆ ಆ ಭಗವಂತನ ಯಾರು ಎಲ್ಲ ಕೆಟ್ಟ ದಾರಲ್ಲಿ ನಡೆದಾರೋ ಅವ್ರಿಗೆಲ್ಲ ರಿಪೀಟ್ ಆಗ್ಲಿ ಅಂತ ಅವರು ಆ ಮುಖಾಂತರ ಅವರು ಪ್ರಾರ್ಥನೆ ಮಾಡ್ತಾರೆ.
ಅದೆಲ್ಲ ಆಗಿದ್ ನೋಡಿ ಬೇಜಾರಾಯ್ತು.
ಅವರೇನು ಆ ಅವರು ಪ್ರಾರ್ಥನೆ ಮಾಡ್ತಾರೆ ಅಷ್ಟೇ, ಅವ್ರೇನು ಅವ್ರಿಗೇನು ವಾಪಸ್ ಹೊಡೆಯಲ್ಲ ಅವರು.
ಹೌದು,
ಆ ಪ್ರಾರ್ಥನೆ ಅವ್ರು ಹೊಡಿತೈತೆ ಇಷ್ಟು ಸ ಏ ನಿಜ ಅಲ್ಲ ಸ್ವಾಮಿ.
ಮೌನವಾಗಿ ಉತ್ತರ ಕೊಟ್ರೆ ಎಲ್ಲರಿಗೂ.
ಆ ಅಂತ ಆ ಪುಣಾತ್ಮರ ಇನ್ನೂ ಕೈ ಎತ್ತಿ ಮುಗಿಬೇಕು. ಮಂಜುನಾಥ ಸ್ವಾಮಿಗೆ ಒಂದಾದ್ರೆ ವೀರೇಂದ್ರ ಹೆಗ್ಗಡೆ ಅವ್ರಿಗೂ ಕೈ ಎತ್ತಿ ಮುಗಿಬೇಕು ನಮ್ಮ ಮನ್ಸಲ್ಲಿ. ದಯವಿಟ್ಟು ಅಪಪ್ರಚಾರ ಸರ್ ಇವತ್ತೆಲ್ಲ ಗುಂಡಿ ಬೀಳ್ತಾರೆ ಸರ್ ಅವರು.
ಇವ್ ಇವ್ರಿಗೆಲ್ಲ ಏನ್ ಹೇಳ್ತೀರಿ ಸರ್, ಅಪಪ್ರಚಾರ ಮಾಡೋರ್ಗೆ ಏನ್ ಹೇಳ್ತೀರಿ
ಎಂತೆಂಥವ್ರ ಒಂದು ಒಂಟು ಅಪಪ್ರಚಾರ ಮಾಡಿದವ್ರು ಹೊಂಟವ್ರು ಸರ್. ಇವ್ರು ಗುಂಡಿ ಬೀಳಲ್ಲ ಸರ್ ಇವರು. ಇವ್ರು ಗುಂಡಿ ಬಿದ್ದೇ ಬೀಳ್ತಾರೆ. ಸ್ವಲ್ಪ ದಿನ ನೋಡ್ರಿ, ಕಾಲ ಬೇಕಷ್ಟೇ, ಕಾಲ ಇದ್ರಾಗ ಗುಂಡಿ ಬಿದ್ದೇ ಬೀಳ್ತಾರೆ.
ಅಂತ ಮಾಡಿ. ಮೇಡಮ್ ತಾವೇನ್ ಹೇಳ್ತೀರಿ ಮೇಡಮ್, ಕೆಲವರು ಅಪಪ್ರಚಾರ ಮಾಡಿದ್ರು ಕ್ಷೇತ್ರದ ಬಗ್ಗೆ?
ಅದೇ ಸರ್ ಹೇಳೋದು, ತುಂಬಾ ಬೇಜಾರಾಯ್ತು. ನ್ಯೂಸಲ್ಲೆಲ್ಲ ನೋಡ್ಬೇಕಾದ್ರೆ ತುಂಬಾ ಬೇಜಾರಾಗ್ತಿತ್ತು. ಆ, ಅವ್ರ ಬಗ್ಗೆ, ಹೆಗ್ಡೆ ಅವ್ರ ಬಗ್ಗೆ ಎಲ್ಲ ಅಪಪ್ರಚಾರ ಮಾಡಿದ್ದು, ಕ್ಷೇತ್ರದ ಬಗ್ಗೆ ಸಕ ತುಂಬಾ ಬೇಜಾರಾಗ್ತಿತ್ತು.
ತುಂಬಾ ಅಪಪ್ರಚಾರ
ಒಳ್ಳೇದ ಒಳ್ಳೇದಾಗುತ್ತೆ, ಜನಕ್ ಗೊತ್ತಲ್ವಾ?
ನಿಮ್ಗೆ ಏನ್ ಅನ್ಸುತ್ತೆ ಕ್ಷೇತ್ರದ ಬಗ್ಗೆ ಏನ್ ಅನ್ಸುತ್ತೆ?
ತುಂಬಾ ಸ ನಂಬಿಕೆ ಇದೆ ನಮ್ಗೆಲ್ಲ. ಪ್ರತಿ ವರ್ಷ ಬರ್ತೀವಿ ನಾವು, ಪ್ರತಿ ವರ್ಷ ಮೂರ್ ನಾಲ್ಕು ಟೈಮ್ ಬರ್ತೀವಿ. ತುಂಬಾ ನಂಬಿಕೆ ಇದೆ ಸರ್. ಹಾ,
ಇನ್ನು ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆ ನಿಮ್ಗೆ ಏನು?
ಇಲ್ಲ, ತುಂಬಾ ಒಳ್ಳೆ ವ್ಯಕ್ತಿ ಅವರು. ಅವ್ರ ಬಗ್ಗೆ ಅಪಪ್ರಚಾರ ಮಾಡಬಾರ್ದಿತ್ತು. ಅವ್ರು ಯಾವ್ದು ಮಾಡಿದಾರೆ ಅವ್ರಿಗೆ ದೇವ್ರು ಒಂದಲ್ಲ ಒಂದ್ ದಿವಸ ಶಿಕ್ಷೆ ಕೊಟ್ಟೆ ಕೊಡ್ತಾರೆ.
ಕೊಟ್ಟು ಕೊಡ್ತಾರೆ, ಹಾಗೆ ಆಗುತ್ತೆ. ಅದೊಂದು ಶಾಶ್ವತ ಶಿಕ್ಷೆ, ಕೋರ್ಟ್ ಕೊಡೋ ಶಿಕ್ಷೆ ಅಲ್ಲ, ಅದಕ್ಕಿಂತ ಮಿಗಿಲೇ ಕೊಡ್ತಾನೆ ಭಗವಂತ ಅವನಿಗೆ. ಶ್ರೀ ಮಂಜುನಾಥ ತಾಯಿ ಅನ್ನಪೂರ್ಣೇಶ್ವರಿ ಅವರಿಬ್ಬರಿಗೂ ಅವ್ರು ಎಲ್ಲರೂ ಅಪಪ್ರಚಾರ ಯಾರು ಮಾಡಿದಾರೋ ಅವ್ರು ಎಲ್ಲರೂ ಸೇರ್ಸ್ಕೊಡ್ಲಿ ಅಂತವ ನಾನು ಆ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ತಾವ್ ಎಲ್ಲಿಂದ ಬರ್ತಾ ಇದ್ದೀರಿ?
ಸರ್, ನಾವು ಬ್ಯಾಂಗ್ಳೂರಿಂದ ಸರ್.
ಬೆಂಗಳೂರಿಂದ.
ಹ್ಮ್.
ತಮ್ಮ ಹೆಸರು?
ಲಲಿತಾ.
ಈ ಧರ್ಮಸ್ಥಳದ ಬಗ್ಗೆ ನೀವು ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್?
ಒಳ್ಳೇದು,
ಎಲ್ಲದು ಒಳ್ಳೇದಾಗುತ್ತೆ.
ಒಂದು ನಂಬಿಕೆ, ಒಳ್ಳೇದು ಒಳ್ಳೇದಾಗುತ್ತೆ ಅಂತ ದೂರದಿಂದ ಬರ್ತೀವಿ. ಕಷ್ಟ ಸುಖ ಎಲ್ಲ ನೆಮ್ಮದಿ, ಒಂದು ಶಾಂತಿ ಸಿಗ್ಲಿ ಅಂತ ಬರ್ತೀವಿ. ಹ್ಮ್.
ಏನ್ ಅನ್ಸುತ್ತೆ ಅಪಪ್ರಚಾರ ಮಾಡಿದ್ರಲ್ಲ ಕೆಲವರು?
ಸರ್, ಅದು ಕೆಲವ್ರು ಏನೋ ಅಪಪ್ರಚಾರ ಮಾಡ್ತಾರೆ ಸರ್, ಅದನ್ನೆಲ್ಲ ನಂಬ್ಕೊಂಡೋದ್ರೆ ಆಗುತ್ತಾ? ಅದೆಲ್ಲ ಆಗಲ್ಲ. ಹ್ಮ್.
ಧರ್ಮಸ್ಥಳ ಮಂಜುನಾಥನ್ ಬಗ್ಗೆ ಹೇಳಿ, ಏನ್ ಅನ್ಸುತ್ತೆ ನಿಮ್ಗೆ? ಎಷ್ಟು ಸತ್ಯ ಇದೆ?
ಮಂಜುನಾಥ್ ಅಂದ್ರೆ ಪ ಒಂದು ಪವರ್ ಸರ್, ಒಂದು ಪವರ್ ಇರೋದಕ್ಕೆ ಇಲ್ಲಿವರೆಗೂ ಬರ್ತೀವಿ. ಇಲ್ಲಾಂದ್ರೆ ಯಾರು ಯಾರು ಬರ್ತಾ ಇದ್ರು? ಇಷ್ಟು ಜನ ಹೆಂಗ್ ಬರ್ತಾ ಇದ್ರು? ನಂಬಿಕೆ ಇರೋದಕ್ಕೆ ತಾನೇ ಇಲ್ಲಿವರೆಗೂ ಬರ್ತಾ ಇರೋದು. ಆಂಧ್ರ, ತಮಿಳ್ನಾಡಿಂದ ಬರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ. ಬರ್ತಾ ಇರೋದಕ್ಕೆ ನಂಬಿಕೆ ಇರೋದಕ್ಕೆ ಇಲ್ಲಿವರೆಗೂ ಬರ್ತಾ ಇರೋದು ಸರ್.
ವೀರೇಂದ್ರ ಸ್ವಾಮಿಗಳ ಬಗ್ಗೆ ಏನ್ ಅನ್ಸುತ್ತೆ?
ಅವರು ಒಳ್ಳೆಯವರೇ ಸರ್, ಅವ್ರ ಬಗ್ಗೆ ಕೆಟ್ಟ ಅಪಪ್ರಚಾರ ಮಾಡ್ತಾವ್ರ ಅಷ್ಟೇ ಜನ ಸರ್.
ಅಂತವ್ರಿಗೆ ಏನ್ ಹೇಳ್ತೀರಿ
ಅವ್ರು ದೇವ್ರು ನೋಡ್ಕೋತಾರೆ ಸರ್, ಮಂಜುನಾಥ ಸ್ವಾಮಿ ನೋಡ್ಕೋತಾರೆ ಸರ್, ಅಷ್ಟೇ.
ಅಂತ ಮಾತು ಹೇಳ್ತೀರಿ. ನೀವೇ ನಿಮ್ಗೆ ಏನ್ ಅನ್ಸುತ್ತೆ ವೀರೇಂದ್ರ ಹೆಗ್ಗಡೆ ಸ್ವಾಮಿ ಬಗ್ಗೆ, ಧರ್ಮಸ್ಥಳದ ಮಂಜ ಬಗ್ಗೆ? ಎಷ್ಟು ಮಟ್ಟಿಗೆ ನಿಮ್ಗೆ ಒಳ್ಳೇದಾಗಿದೆ? ಒಳ್ಳೇದಾಗುತ್ತಾ ನೀವು ಬಂದಾಗ?
ಹಾ, ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ ಅಂತ ನಂಬಿಕೆ ನಮ್ಗೆ.
ಒಳ್ಳೇದಾಗುತ್ತೆ.
ಹಾ.
ಸರ್, ಧರ್ಮಸ್ಥಳದ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಧರ್ಮಸ್ಥಳದ ಬಗ್ಗೆ ಅಂದ್ರೆ ಒಳ್ಳೆ ಪವಾಡ ಇದೆ. ಬೇರೆ ಒಂದು ಭಕ್ತಿಯಲ್ಲಿ ನಾವು ಒಂದು ಬೇಡ್ಕೊಂಡು ಮನಸ್ಸಲ್ಲಿ ಬೇಡ್ಕೊಂಡ್ರು ಸಹ ಒಳ್ಳೇದಾಗುತ್ತೆ. ಯಾರಿಗೆ ಜಾಬ್ ಇಲ್ಲದ್ರು ಸಹ ಜಾಬ್ ಸಹ ಆಗಿದೆ ಲೆಕ್ಕಕ್ಕಂದ್ರೆ.
ನಾವು ಬಳ್ಳಾರಿಂದನೇ ನಾವು ಬಂದಿರೋದು. ಯಾಕಂದ್ರೆ ನಾನು ಮಂಗಳೂರಲ್ಲಿದ್ದೀನಿ. ಮಂಗಳೂರಲ್ಲಿ ಬಂದು ಒಂದು ಹೆಜ್ಜೆ ಇಟ್ಟಿನ ಮಂಜುನಾಥನೇ ನನಗೆ ಕಾರಣ. ಆದ ಕಾರಣಕ್ಕೆ ಆತನ ಬೇಡಿಕೆಯನ್ನು ಬೇಡ್ಕೊಂಡ್ರೆ ಎಲ್ಲದೂ ಒಳ್ಳೇದಾಗ್ತದೆ. ಕೆಲವ್ರು ಹೇಳ್ತಾರೆ ಹಾಗೆ ಹೀಗೆ, ಅದೆಲ್ಲ ಸುಳ್ಳು. ಆತ ಮನಸ್ಸಿನಲ್ಲಿ ಅಂದ್ಕೊಳ್ರಿ, ಅದಾಗ್ಲಿದ್ರೆ ನೋಡ್ರಿ. ಇಷ್ಟು ಹೇಳಕ್ಕೆ ನಾನು ಬಯಸ್ತೇನೆ ಅವ್ರಿಗೆ.
ಅಷ್ಟೇ ಅದೇ ಮಂಜುನಾಥದ ಏನೋ ಇದಿಲ್ಲ ನಮಗೆ.
ನಿಮ್ಗೆ ಏನ್ ಅನ್ಸುತ್ತೆ ಧರ್ಮಸ್ಥಳದ ಬಗ್ಗೆ? ಧರ್ಮದ ಬಗ್ಗೆ ಏನ್ ಅನ್ಸುತ್ತೆ?
ಹ್ಞೂ, ತುಂಬ ನಂಬಿಕೆ ಇದೆ ನಮ್ಗೆ.
ಧರ್ಮಸ್ಥಳದ ಬಗ್ಗೆ ನಂಬಿಕೆ ಇದೆಯಾ?
ಹ್ಞೂ, ನಂಬಿಕೆ ಇದೆ.
ನ್ಯಾಯ ನೀತಿ ಧರ್ಮ ಇದೆಯಾ ಇಲ್ಲಿ?
ಅದು ಅವ್ರು ಯಾರೋ ಟಿ ವಿನಲ್ಲೆಲ್ಲ ಹೇಳ್ದಲ್ಲ, ಬೂಲ್ ನಂಬಿಕೆ ಅದು.
ಹಾ, ಹಾ, ಬುರುಡೆನ?
ಹ್ಞೂ, ಅದೆಲ್ಲ ಸುಮ್ಮನೆ ಸುಳ್ಳು.
ನಿಮ್ಗೆ ಏನ್ ಅನ್ಸ್ತು ಅದನ್ನ ಕೇಳಿದಾಗ?
ಅದು ನಮಗೆ ಅನಿಸಿಲ್ಲ ಏನೂ. ಬೂಲ್ ನಂಬಿಕೆ ಅದು ಸುಳ್ಳು ಹೇಳಿರೋದು ಅಂತ. ಇವರು ದೇವ್ರಂತ ಮನುಷ್ಯರು ಇವರು.
ವೀರೇಂದ್ರ.
ಹ್ಞೂ, ಹೋಗಿದ್ಕೂ ಕಷ್ಟಕ್ಕೆ ಏನೋ ಹೋಗಿ ಹೇಳಿದ್ರು ಮಾಡ್ಕೊಡ್ತಾರೆ ನಮ್ಗೆ. ಆ ಥರ ದೇವ್ರಂತ ಮನುಷ್ಯರು ಅವರು.